ಯಾರಿಗೆ ಪಾನಿಪುರಿ ಅಂದರೆ ಇಷ್ಟ ಇಲ್ಲ ಹೇಳಿ? ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ತಿನ್ನುವಂಥ ಫೇವ್ರೇಟ್ ಫುಡ್ ಅಂತಲೇ ಹೇಳ್ಬೋದು. ಯಾರಿಗೆ ಹೆಂಗೋ ಗೊತ್ತಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟನೇ ಅಂತ ಹೇಳ್ಬೋದು. ವಾರದಲ್ಲಿ ಒಂದು 2 ದಿನ ಆದರೂ ನಾನು ಪಾನಿಪುರಿ ತಿಂತೀನಿ. ಮೊದಲು ಒಂದು 5 ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕ್ಲೀನಾಗಿ ನೀರಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ತೊಳ್ಕೊತಾ ಇದ್ದೀನಿ. ಇನ್ನು ಅದನ್ನೆಲ್ಲ ತೊಳ್ಕೊಂಡಿದ್ದೆಲ್ಲ ಆದಮೇಲೆ ಅದನ್ನು ಫಸ್ಟ್ ಕಡಲೆಕಾಳು ಮಧ್ಯಾಹ್ನನೇ ನೆನೆಸಿಟ್ಟಿದ್ದೆ. ಅದನ್ನು ಸಹ ಒಂದು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಎರಡು ಒಟ್ಟಿಗೆ ಕೂಗಿಸೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಆಲೂಗೆಡ್ಡೆ ಮತ್ತು ಕಡಲೆಕಾಳು ಹಾಕಿ ಅಂದ್ಬಿಟ್ಟು ಕಡಲೆಕಾಳು ಹಾಕ್ಕೊತಾ ಇದ್ದೀನಿ. ಆಲೂಗೆಡ್ಡೆ ಎಲ್ಲನೂ ಮಧ್ಯ ಮಧ್ಯ ಭಾಗ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ನೀಟಾಗಿ ಬೇಯುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ಕೊತಾ ಇದ್ದೀನಿ. ಇನ್ನು ಕ್ಲೀನ್ ಅದೆಲ್ಲ ಏನಾನ ಡ್ಯಾಮೇಜ್ ಇರುತ್ತೆ ಆಲೂಗೆಡ್ಡೆಲಿ ಅಂದ್ಬಿಟ್ಟು ಈ ಥರ ಮಾಡ್ಕೊತಾ ಇದ್ದೀನಿ. ಇನ್ನು ಬೇಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಹಾಕ್ತಾಯಿದ್ದೀನಿ. ಇನ್ನು ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಉಪ್ಪು ಹಾಕಿ ಬೇಯೋದಕ್ಕೆ ಅಂತ ಇಡ್ತಾಯಿದ್ದೀನಿ. ಇನ್ನು ಅಷ್ಟರಲ್ಲಿ ಬೇಯ್ಕೊಳ್ಳೋ ಅಷ್ಟರಲ್ಲಿ ಎಣ್ಣೆ ಬಿಸಿ ಮಾಡಿಕೊಂಡು ಪೂರಿ ಕರ್ಕೊಳ್ಳೋಣ ಅಂದ್ಬಿಟ್ಟು ಪೂರಿಗೆ ಕರಿಯೋದಕ್ಕೆ ಕರ್ಕೊತಾ ಇದ್ದೀನಿ. ಈ ಥರ ಪೂರಿ ಕರ್ಕೊಂಡ್ರೆ ಮನೇಲೇ ಕರ್ಕೊಳೋದ್ರಿಂದ ಒಂಥರ ಚೆನ್ನಾಗಿರುತ್ತೆ, ದಪ್ಪ ದಪ್ಪನಾಗಿ ಉಬ್ಬುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಥರ ಮಾಡ್ತಾಯಿದ್ದೀನಿ. ಇದು ಬಟ್ ತಿನ್ನೋದಕ್ಕೆ ಬರೀ ಪೂರಿನೇ ಎಷ್ಟು ಟೇಸ್ಟಾಗಿರುತ್ತೆ, ಹೊರಗಡೆ ತಿನ್ನೋದಕ್ಕಿಂತ ಮನೇಲಿ ಕರೆದಿರೋ ಪೂರಿ ತಿನ್ನೋದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇನ್ನು ಆಲೂಗೆಡ್ಡೆ ಬೆಂದಿದ್ದು ಅಂದ್ಬಿಟ್ಟು ಅವನ್ನೆಲ್ಲ ಎತ್ಬಿಟ್ಟು ಸಿಪ್ಪೆ ಬಿಡಿಸೋದಕ್ಕೆ ಅಂದ್ಬಿಟ್ಟು ಒಂದು ಇದ್ರೊಳಗೆ ಹಾಕ್ಕೊತಾ ಇದ್ದು ಬೌಲೊಳಗೆ. ಇನ್ನು ಕಡಲೆಕಾಳು ಒಂದು ಪ್ಲೇಟ್ ಒಳಗೆ ಎತ್ಕೊಂಡು ಅಷ್ಟರಲ್ಲಿ ಈರುಳ್ಳಿ ಮತ್ತು ಕೊತ್ತಂಬರಿನ ಸಣ್ಣಗೆ ಹೆಚ್ಕೊತಾ ಇದ್ದೀನಿ. ಇನ್ನು ಬೆಂದಿರೋಂಥ ಆಲೂಗೆಡ್ಡೆನ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸ್ಮ್ಯಾಶ್ ಎಲ್ಲ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಅದಕ್ಕೆ ಚಾಟ್ ಮಸಾಲ, ಗರಂ ಮಸಾಲ ಹಾಗೂ ಖಾರದ ಪುಡಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫಸ್ಟೇ ಫಸ್ಟ್ ಇದನ್ನೆಲ್ಲ ಆಲೂಗೆಡ್ಡೆ ಜೊತೆಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಪೂರ್ತಿ ಅದು ಆಲೂಗೆಡ್ಡೆಗೆ ಎಲ್ಲದಕ್ಕೂ ಹೊಂದ್ಕೊಂಡು ಹೋಗಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಅದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಹಚ್ಕೊಂಡಿರೋದನ್ನು ಅದನ್ನು ಸಹ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಲ್ಲದಕ್ಕೂ ಇದು ಹೊಂದ್ಕೊಳ್ಳೋ ಹಂಗೆ ಎಲ್ಲ ಸಮನಾಗಿ ಇದಾಗುವಂಗೆ ಒಂದು ಡಬ್ರಿ ತೊಗೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಪಾನಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಇನ್ನು ಮನೇಲಿ ರುಬ್ಕೊಂಡಿಲ್ಲ, ಅದು ಪೌಡರ್ ಬರುತ್ತೆ, ಅದನ್ನೇ ಮಿಕ್ಸ್ ಮಾಡಿಕೊಂಡು ಉಪ್ಪು ಒಂದು ಹಾಕ್ಕೊಂಡ್ರೆ ಅದಕ್ಕೆ ಆಯಿತು, ಪಾನಿನೂ ರೆಡಿ ಆಯಿತು. ಇನ್ನು ಕರ್ಕೊಂಡಿರುವಂಥ ಪೂರಿನ ಮಧ್ಯದಲ್ಲಿ ಒಂದೊಂದನ್ನೇ ಓಪನ್ ಮಾಡಿಬಿಟ್ಟು ಎಲ್ಲ ಇಟ್ಕೊತಾ ಇದ್ದೀನಿ ಪ್ಲೇಟ್ ಒಳಕ್ಕೆ, ಒಬ್ಬೊಬ್ರಿಗೆ ಸರ್ವ್ ಮಾಡೋಣ ಅಂದ್ಬಿಟ್ಟು. ಇನ್ನು ಅದಕ್ಕೆ ಆಲೂಗೆಡ್ಡೆ ಸ್ಟಫಿಂಗು ಮತ್ತು ಕಡಲೆಕಾಳು ಎರಡನ್ನೂ ಪೂರಿ ಒಳಕ್ಕೆ ಒಂದೊಂದನ್ನೇ ಹಾಕ್ಬಿಟ್ಟು ಇಡ್ತಾಯಿದ್ದೀನಿ. ಇನ್ನು ಒಂದು ಗ್ಲಾಸ್ಗೆ ಪಾನಿ ಹಾಕ್ಬಿಟ್ಟು ಎಲ್ಲರಿಗೂ ಸರ್ವ್ ಮಾಡಿ ನಾನು ಸಹ ಒಂದು ಪ್ಲೇಟ್ ತಿಂದೆ. Thank you for watching.